ಅಖಂಡ ಬಳ್ಳಾರಿ ಜಿಲ್ಲೆ ಅಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಇಲ್ಲಿ ಬಲಿಷ್ಠವಾಗಿದೆ. ಒಟ್ಟು 8 ಕ್ಷೇತ್ರಗಳ ಪೈಕಿ 6ರಲ್ಲಿ ಕಾಂಗ್ರೆಸ್ ತನ್ನ ಆಧಿಪತ್ಯವನ್ನು ಸಾಧಿಸಿದೆ. ಆದರೆ ವಿಧಾನಸಭೆಯ ಚುನಾವಣೆಯಲ್ಲಿ ಶ್ರೀರಾಮುಲು ಸೋಲ್ತಾರೆ. ಆ ಅನುಕಂಪದ ಅಲೆ ಈ ಲೋಕಸಭಾ ಚುನಾವಣೆಯಲ್ಲಿ ಪ್ಲಸ್ ಆಗುವಂಥ ಸಾಧ್ಯತೆ ಶ್ರೀರಾಮುಲುಗೆ ಹೆಚ್ಚು. ಲಿಂಗಾಯತ ಮತಗಳಿರ್ಬೋದು, ವಾಲ್ಮೀಕಿ ಸಮುದಾಯದ ಮತಗಳು ಶ್ರೀರಾಮುಲುಗೆ ಅತಿ ಹೆಚ್ಚು ಬೀಳುವಂಥ ಸಾಧ್ಯತೆ ಇದೆ ಅಂತ ಸದ್ಯದ ಸಿಚುವೇಶನನ್ನು ಎಕ್ಸ್ಪ್ಲೇನ್ ಮಾಡಲಾಗ್ತಿದೆ. ಜೊತೆಗೆ ಶ್ರೀರಾಮುಲುಗೆ ಈ ಬಾರಿ ಟಿಕೆಟ್ ಸಿಗುವಂಥ ಸಾಧ್ಯತೆ ಕೂಡ ದಟ್ಟವಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ನಡುವೆ ಶ್ರೀರಾಮುಲು ಅಂತ ಸಂದರ್ಭದಲ್ಲಿ ಏನು ಪಾಸಿಟಿವ್ ಅಂಶಗಳು, ಏನು ಧನಾತ್ಮಕವಾಗಿ ಈ ಲೋಕಸಭಾ ಚುನಾವಣೆಗೆ ಶ್ರೀರಾಮುಲುಗೆ ಸಹಾಯಕವಾಗಿ ನಿಂತುಕೊಳ್ಳಬಹುದು, ನೋಡೋಣ ಬನ್ನಿ. ನೋಡಿ, ಶ್ರೀರಾಮುಲು ಪಾಸಿಟಿವ್ ಅಂತ ಸಂದರ್ಭದಲ್ಲಿ ಕಳೆದ ಸಲದ ಸೋಲಿಗೆ ಜನರ ಅನುಕಂಪ ಅನ್ನೋದಿದೆ. ಅಯ್ಯೋ ನಮ್ಮ ನಾಯಕ ಸೋತು ಬಿಟ್ರು, ಈ ಬಾರಿ ಅವರನ್ನು ಗೆಲ್ಲಿಸಬೇಕು ಅಂತ. ವಾಲ್ಮೀಕಿ ಹಾಗೂ ಲಿಂಗಾಯತ ಮತ ಬಹುತೇಕ ನಿಕ್ಕಿ, ಅಂದ್ರೆ ಕನ್ಫರ್ಮ್ ಅಂತ ಹೇಳಿ. ಸೊ ಕಾರ್ಯಕರ್ತರೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ಯಾಕಂತ ಹೇಳಿದ್ರೆ ಶಾಸಕರಾದವರು, ಸಚಿವರಾದವರು, ಜನಸಂಪರ್ಕದಲ್ಲಿ ಅತಿ ಹೆಚ್ಚು ಇರುವಂತಹ ವ್ಯಕ್ತಿ ಶ್ರೀರಾಮುಲು. ಇದು ಮೇ ಬಿ ಪ್ಲಸ್ ಆಗಬಹುದು. ವಿವಾದಾತ್ಮಕ ಹೇಳಿಕೆಗಳನ್ನು ಕೊಡದೆ ಬಹಳ ಎಚ್ಚರಿಕೆಯ ಹೇಳಿಕೆಗಳನ್ನು ಕೊಟ್ಟಿರೋದು ಕೂಡ which is plus. ಬಿಟ್ಟು ಹೋದ ಮತಗಳನ್ನು ಸೆಳೆಯೋದಕ್ಕೆ ನಿರಂತರವಾದ ಪ್ರಯತ್ನದಲ್ಲಿದ್ದಾರೆ. ರಾಮ ಮಂದಿರ ನಿರ್ಮಾಣ ಅನುಕೂಲ, ಅಫ್ಕೋರ್ಸ್ ಇದು ಕೂಡ ಬಿಜೆಪಿ ಅಭ್ಯರ್ಥಿಯಾಗಿರುವಂಥ ಇವರಿಗೆ ಪ್ಲಸ್ ಆಗುವಂಥ ಸಾಧ್ಯತೆ. ಸಚಿವ ನಾಗೇಂದ್ರರ ಆಡಳಿತ ವಿರೋಧಿ ಅಲೆಯ ಲಾಭವನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಶ್ರೀರಾಮುಲು ಅಂತ ಸಂದರ್ಭದಲ್ಲಿ ಏನೆಲ್ಲ ನೆಗೆಟಿವ್ ಇದೆ, ಪಾಸಿಟಿವ್ ಅಂಶಗಳನ್ನು ನಾವು ನೋಡಿದ್ದೀವಿ, ಋಣಾತ್ಮಕವಾಗಿ ಯಾವೆಲ್ಲ ಪರಿಣಾಮಗಳನ್ನು ಬೀಳಬಹುದು ಅದನ್ನು ಕೂಡ ನಾವು ನೋಡ್ತಾ ಹೋಗೋಣ. ನೋಡಿ, ಅಭ್ಯರ್ಥಿ ಎಂದು ಸ್ಪಷ್ಟ ಸಂದೇಶ ಇನ್ನೂ ಸಿಕ್ಕಿಲ್ಲ, ಕ್ಲಾರಿಟಿ ಸಿಕ್ಕಿಲ್ಲ. ಸೊ ಹಾಗಾಗಿ ಇದು ನೆಗೆಟಿವ್. ಅಲ್ಪಸಂಖ್ಯಾತ ಮತ ಸೆಳೆಯೋದಕ್ಕೆ ಹಿಂದೇಟು, ನಿರೀಕ್ಷಿತ ಪ್ರಮಾಣದಲ್ಲಿ ಕ್ಷೇತ್ರ ಸಂಚಾರವನ್ನು ಮಾಡಿಲ್ಲ. ಏನೇ ಜನರ ನಡುವಿದ್ದಾರೆ ಅಂತ ಅಂದ್ಕೊಂಡ್ರೂ ಕೂಡ ಕೆಲವೊಂದು ಮೈನಸ್ ಇರುತ್ತೆ. ಪಕ್ಷ ಸಂಘಟನೆಯಲ್ಲಿ ಪರಿಣಾಮಕಾರಿಯಾಗಿ ತೊಡಗಿಕೊಂಡಿಲ್ಲ. ತಳಮಟ್ಟದ ಸಂಘಟನೆ ಇಲ್ಲ ಅಂತ ಹೇಳಿದ್ರೆ ಗೆಲುವು ಬಹಳ ಕಷ್ಟ. ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳಿಂದ ಶ್ರೀರಾಮುಲುಗೆ ನೆಗೆಟಿವ್ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಿ. ಇನ್ನು ಕುರುಬ ಮತಗಳು ಮತ್ತೆ ಪೆಟ್ಟು ನೀಡುವಂತಹ ಸಂಭವ ಇದೆ. ಏನೇ ಲಿಂಗಾಯತ ಮತ್ತು ವಾಲ್ಮೀಕಿ ಮತಗಳು ಲಭ್ಯವಾದರೂ ಕೂಡ ಕುರುಬ ಮತಗಳು ಶ್ರೀರಾಮುಲು ಪರವಾಗಿಲ್ಲ ಅನ್ನುವಂಥ ವಿಚಾರ ಕೂಡ ಇಲ್ಲಿ ಶ್ರೀರಾಮುಲುಗೆ ನೆಗೆಟಿವ್ ಆಗುವಂತಹ ಸಾಧ್ಯತೆ ಇದೆ. ಅಲ್ಪಸಂಖ್ಯಾತ ಮತಗಳನ್ನು ಪಡೆಯೋದಕ್ಕೆ ಹಿಂದೇಟು, ತಳಮಟ್ಟದಿಂದ ಪಕ್ಷ ಸಂಘಟನೆ ಅನ್ನೋದಾಗಬೇಕು, ಕಾರ್ಯಕರ್ತರು ಬೆಂಬಲಿಗರ ಉತ್ಸಾಹ ಅನ್ನೋದಿರಬೇಕು. ಅದು ಯಾವ ಮಟ್ಟದಲ್ಲಿ ಆಗಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಇವೆಲ್ಲವೂ ಕೂಡ ಋಣಾತ್ಮಕವಾಗಿ ಪರಿಣಾಮ ಬೀರುವಂತಹ ಸಾಧ್ಯತೆ ಇದ್ದಾವೆ.
ಒಬ್ಬ ನಾಗರಿಕ ಅಥವಾ ಮತದಾರ ಮತವನ್ನು ಈ ನಾಯಕನಿಗೆ ಕೊಡಬೇಕು ಅಂತ ಹೇಳಿದ್ರೆ ಕೆಲವೊಂದು ಮಾನದಂಡಗಳಿರ್ತವೆ. ತನ್ನ ಕ್ಷೇತ್ರಕ್ಕೆ ಯಾವ ರೀತಿ ಒಬ್ಬ ನಾಯಕ ನ್ಯಾಯವನ್ನು ಒದಗಿಸ್ತಾನೆ ಅನ್ನೋ ನಿಟ್ಟಿನಲ್ಲಿ ಹಿರಿಯ ಪತ್ರಕರ್ತರಾದಂತಹ ಗಣೇಶ್ ಇನಾಮದಾರ್ ಅವರು ಮಾತನಾಡಿದ್ದಾರೆ. ಅಂದರೆ ಆ ಕ್ಷೇತ್ರಕ್ಕೆ ಅಭ್ಯರ್ಥಿ ಆಯ್ಕೆ ವಿಚಾರವಾಗಿ ಯಾವೆಲ್ಲ ಪ್ರಮುಖ ವಿಚಾರಗಳಿರ್ತವೆ ಅಂತ. ಇನ್ನು ಮಾಜಿ ಸಂಸದರಾಗಿರುವಂತಹ ಉಗ್ರಪ್ಪನವರು ಕೂಡ ಹಲವು ವಿಚಾರಗಳನ್ನು, ಬಿಜೆಪಿಯ ವೈಫಲ್ಯಗಳನ್ನು ಮಾತನಾಡಿದ್ದಾರೆ. ಬನ್ನಿ ನೋಡೋಣ.
ವಿಷಯಗಳ ಬಗ್ಗೆ ಕೇಸರಿ ಶಾಲು, ರಾಮ ದರ್ಶನ ಇಂಥವನ್ನೆಲ್ಲ ಜನರ ಮುಂದಿಟ್ಕೊಂಡು ಇವರು ಪ್ರತಿಭಟನೆಗೆ ಹೋಗೋದು. ಆಮೇಲೆ ಏನೋ ಅಸಂವಿಧಾನಿಕವಾದಂಥ ವಿಷಯಗಳನ್ನು ಮಾತಾಡಿರ್ತಾರಲ್ಲ, ಅವುಗಳನ್ನು ಚರ್ಚೆಗೆ ತೊಗೊಳೋದು, ಅಂಥ ವಿಷಯಗಳ ಬಗ್ಗೆ ಪ್ರತಿಭಟನೆ ಮಾಡೋದು, ರಸ್ತಾ ರೋಕೋ ಇಂಥವುಗಳನ್ನ ಹಮ್ಮಿಕೊತಾರೆ. ಜನರ ಸಮಸ್ಯೆಗಳಿಗೆ ಕುರಿತಂಥ ಬೇಡಿಕೆಗಳು ಮತ್ತು ಏನು ತೊಂದರೆ ಆಗ್ತಿದೆ, ಮೂಲಭೂತ ಸೌಕರ್ಯಗಳ ಬಗ್ಗೆ, ನೀರಿನ ಸಮಸ್ಯೆ ಆಗಲಿ, ರೈತರ ಪರಿಹಾರ ಸಮಸ್ಯೆ ಆಗಲಿ, ಬೆಳೆ ಸಾಲದ ಸಮಸ್ಯೆ ಆಗಲಿ, ಇಂಥವು ಬಗ್ಗೆ ಇವರು ಪ್ರತಿಭಟನೆಗೆ ಮುಂದಾಗ್ತಾ ಇಲ್ಲ.
ನನಗೆ 2018ರ ಬೈ ಎಲೆಕ್ಷನ್ನಲ್ಲಿ ಸುಮಾರು 2.5 ಲಕ್ಷ ಮತಗಳ ಅಂತರದಿಂದ ನಾ ಗೆದ್ದಿದ್ದೆ. 2019ರ ಜನರಲ್ ಎಲೆಕ್ಷನ್ನಲ್ಲಿ ದೇಶದಲ್ಲಿ ಈ ಪುಲ್ವಾಮಾ ಪ್ರಕರಣವನ್ನು ತಂದು ರಾಜ್ಯದಲ್ಲಿ ಏನು BJPನವರು 25 ಸ್ಥಾನ ಗೆದ್ದರು, ಒಂದು ಇಂಡಿಪೆಂಡೆಂಟು, ಒಂದು ಕಾಂಗ್ರೆಸ್ಸು, ಒಂದು ಜನತಾದಳ ಗೆದ್ದಂಥ ಸಂದರ್ಭದಲ್ಲಿ ನನಗೆ 2000.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.